ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿಯ ಮಹಿಳೆಯರಿಗೆ ಒಂದೊಳ್ಳೆ ಭರ್ಜರಿ ಗುಡ್ ನ್ಯೂಸ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿಯ 11 ಮತ್ತು 12ನೇ ಕಂತಿನ ಹಣದ ಬಗ್ಗೆ ಮಹಿಳೆಯರಿಗೆ ಒಂದೊಳ್ಳೆ ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಅದು ಏನಪ್ಪ ಅಂತಂದರೆ, ಲೋಕಸಭೆ ಚುನಾವಣೆ ಆದ ನಂತರ ಈಗ ಕಾಂಗ್ರೆಸ್ ಸರ್ಕಾರ ನೀಡಿರ್ತಕ್ಕಂಥ ಗೃಹಲಕ್ಷ್ಮಿಯ ಯೋಜನೆ ಗ್ಯಾರಂಟಿ 2 ತಿಂಗಳು ಹಣ ನಮಗೆ ಇನ್ನೂ ಬಂದಿಲ್ಲ. ಆ ಹಣ ಯಾವಾಗ ಬರುತ್ತೆ, ಬರುತ್ತೋ ಬರಲ್ವಂತ ತುಂಬ ಜನನು ಕೇಳ್ತಾ ಇದ್ರಿ ಕಾಮೆಂಟಲ್ಲಿ. ಈಗ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು 11 ಮತ್ತು 12ನೇ ಕಂತಿನ ಹಣ ಬೀಳುತ್ತೆ ಅಂತಲೂ ಈಗ ಡೇಟ್ನು ರಿಲೀಸ್ ಮಾಡಿದ್ದಾರೆ. ಮತ್ತು ಆ ಹಣ ಯಾವಾಗ ಬೀಳುತ್ತೆ ಅಂತಲೂ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಂಗೆ ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿರೋ ಅಂದರೆ ನೀಡಿರೋ ಪ್ರಕಾರ, ಅಂದರೆ ಒಂದು ಹೇಳಿಕೆನ ನೀಡಿರೋ ಪ್ರಕಾರ, ಈಗ ಮೇ ತಿಂಗಳಲ್ಲಿ ನಾವು ಗೃಹಲಕ್ಷ್ಮಿಯ 10ನೇ ಕಂತಿನ ಹಣದ್ದು ಮೇ 5ನೇ ತಾರೀಕು ನಾವು ಹಾಕಿದ್ದೀವಿ. ಈಗ ಗೃಹಲಕ್ಷ್ಮಿಯ 11 ಮತ್ತು 12ನೇ ಕಂತಿನ ಹಣ ಯಾವೆಲ್ಲ ಮಹಿಳೆಯರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರು ಇದ್ದೀರಾ, ಅಂಥವ್ರ ಖಾತೆಗೆ ನಾವು ಈಗಾಗಲೇ 11 ಮತ್ತು 12ನೇ ಕಂತಿನ ಹಣ ನಾವು ಪುಶ್ ಟು DBTನ ಆಲ್ರೆಡಿ ಮಾಡಿದ್ದೀವಿ. ಈಗ ಇನ್ಯಾರಿಗೆ ಅಂದರೆ ಯಾವೆಲ್ಲ ಮಹಿಳೆಯರಿಗೆ ಗೃಹಲಕ್ಷ್ಮಿಯ 11 ಮತ್ತು 12ನೇ ಕಂತಿನ ಹಣ ಬರಬೇಕು ಅಂತಂದರೆ, ನೀವು ಯಾರೆಲ್ಲ ಗೃಹಲಕ್ಷ್ಮಿ ಮಹಿಳೆಯರು ಅಮೌಂಟ್ನ ಪಡ್ಕೊಳ್ತಿದ್ದೀರಿ, ಈಗ 1ರಿಂದ 10ನೇ ಕಂತು ಪಡ್ಕೊಂಡಿದ್ದೀರಾ, ಅಂಥ ಮಹಿಳೆಯರಿಗೆ 11 ಮತ್ತು 12ನೇ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಬರಬೇಕು ಅಂತಂದರೆ ನೀವು eKYCನ ಕಂಪಲ್ಸರಿಯಾಗಿ ಮಾಡಿಸಿರಲೇಬೇಕಂತೆ. ಈಗ ಗೃಹಲಕ್ಷ್ಮಿಯ 11 ಮತ್ತು 12ನೇ ಕಂತಿನ ಹಣದ ಬಗ್ಗೆ ಸಚಿವೆ ಆದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇನ್ನು ಅಂದರೆ ಈಗ ಜುಲೈ 15ನೇ ತಾರೀಕು ಒಳಗಾಗಿ ಎಲ್ಲ ಮಹಿಳೆಯರ ಖಾತೆಗೆ ನೇರವಾಗಿ 4,000 ರೂಪಾಯಿಗಳನ್ನು ನಾವು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತೇಳಿ ಒಂದು ಬಿಗ್ ಅಪ್ಡೇಟ್ನ ಬಳ್ಳಾರಿನಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅವರು ಸ್ಪಷ್ಟನೆ ನೀಡಿದ್ದಾರೆ. ನೀವೇನಾದರೂ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.